ಸಾವಿರ ಬಾರಿ ಅದಕ್ಕೆ ಹೇಳಿದ್ರಲ್ಲ, ಸಾವಿರ ಬಾರಿ ನಾ ಹೇಳಿದ್ರೆ ದಾನ ಮಾಡ್ರಿ ದಾನ ಮಾಡ್ರಿ ದಾನ ಮಾಡ್ರಿ ಅಂತ ನಾ ಹೇಳಿದ್ದೀನಿ ಅಂತಂದ್ರೆ ಪುಣ್ಯ ನನಗೆ ಬರೋದಿಲ್ಲ. ಒಂದ ಒಂದು ಸಾರಿ ಹಸಿದವನ ಒಡಲಿಗೆ ಒಂದು ತುತ್ತು ಅನ್ನ ಕೊಟ್ರಿ ಅಂತಂದ್ರ ಆ ಪುಣ್ಯ ಕೊಟ್ಟವನಿಗೆ ಬರುತ್ತದೆ, ಕೊಡುವ ಭಾವಕ್ಕೆ ಬರುತ್ತದೆ. ಆ ಭಾವವೇ ಜಗತ್ತಿನೊಳಗೆ ಯಾವುದು? ದೈವ. ಯಾವುದು? ದೈವ ಅಥವಾ ದೇವರು. ಇವತ್ತು ನೆನಪಿಟ್ಟುಕೊಳ್ರಿ, ಭಾಳ ಚಂದ ಐತಿ. ನಾ ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ ಇವತ್ತಿನದು ವಿಷಯ ಯಾವುದು ತಗೊಳ್ಳೋಣ, ದೇವರು ಅಂದ್ರ ಯಾರು? ಯಾರವ್ವ ದೇವರಂದ್ರ ಯಾರು? ಈಗ ಮಜಾ ಐತಿ. ಈಗ ನಾನು ಹೇಳಿದ್ದೀನಿ ಮಜಾ ಹೆಂಗಂದ್ರೆ, ನೀವು ಸೋಮವಾರ ಒಂದು ದೇವ್ರು ಮಾಡ್ಕೊಂಡಿರಿ, ಮಂಗಳವಾರ ಯಾವ್ದವ ಹೇಳಿ ನನ್ನ ನಾನು ದೇವಿ, ಬುಧವಾರ ಯಾರಿಲ್ಲ ಯಾರಿಲ್ಲ ನವ ನೋಡು, ದೇವ್ರ ವಾರ ಇಲ್ಲದಾಗ ನಾ ಹುಟ್ಟಿನ, ನಾ ಹುಟ್ಟಿರೋದು ಬುಧವಾರ ಅಂದ್ರೆ ನನಗೂ ದೇವ್ರಿಗೂ ಸಂಬಂಧ. ಅಂದ್ರೆ ನನಗೆ ಒಂದು ಸಮಸ್ಯೆ ಆಗಿರೋದೇನು, ದೇವರು ಹುಟ್ಟಿ ವಾರ ಮಾಡ್ಯಾವೋ ಏನೋ ವಾರಗಳೇ ಹುಟ್ಟಿ ದೇವ್ರನ್ನ ಮಾಡ್ಯಾವೋ? ಈಗ ಹೆಂಗಾಗ್ಯದ ಅಂದ್ರೆ ಒಂದು ಒಂದು ಮಾತು ನಿಮಗೆ ಹೇಳುತ್ತೇನೆ. ನಾನು ಹೇಳಿರ್ಬೋದು ಬಹುಶಃ ನಿಮಗೆ, ನವರಾತ್ರಿಯೊಳಗ ಯಾವ ಗಿಡ ಸುತ್ತ ಹೊಡಿತೀರಿ? ಬನ್ನಿ ಗಿಡ. ನವರಾತ್ರಿಯೊಳಗೆ ಅದಕ್ಕೆ ಬಳಿ ತೊಡಿಸಿ ಎಡೆ ಮಾಡಿದ ಮೇಲೆ, ಬಳಿ ತೊಡಿಸಿ ಎಡೆ ಮಾಡಿದ ಮೇಲೆ ಮತ್ತೆ ಒಳ್ಳೆ ಆ ಗಿಡನ ಯಾವಾಗ ನೋಡ್ತೀರಿ? ಅದಕ್ಕೆ ಶರಣರಂತ ಚಂದ ಹೇಳ್ಯಾರಲ್ಲ, ಬತ್ತುವ ಜಲವ ಒಣಗುವ ಮರವ. ಅವರು ಇದು ಬಹಳ ಸೂಕ್ಷ್ಮತೆ ಹೆಂಗಂದ್ರೆ ಮರ ಮತ್ತೆ ಹಂಗಂತೇಳಿ ಮರವನ್ನ ನಿಂದಿಸಿಲ್ಲ ಅವರು, ನೀವು ಪೂಜೆ ಮಾಡೋದನ್ನ ನಿಂದಿಸಿಲ್ಲ. ಅವ್ರು ಏನು ಹೇಳ್ತಾರೆ ಅಂದ್ರೆ ಸೂಕ್ಷ್ಮತೆ ಕೊಡ್ತಾರೆ. ಯಾಕೆ ವಚನಗಳು ವಚನಗಳು ಯಾರು ಹೆಂಗಾಗಿ ಬಿಟ್ಟವ ಅಂತಂದ್ರೆ, ಇವತ್ತು ಅವನೊಬ್ಬ ಬಸ್ನ್ಯಾಗ ಕುಂತಿದ್ದ, ಸೀಟ್ ಇದ್ದಿಲ್ಲ, ವಚನ ಕಲ್ತಿದ್ದ. ಅವ ಅಂದ ಸೀಟು ಸೀಟು ಇಷ್ಟು ಅಗಲ ಹಿಡ್ಕೊಂಡ್ ಕುಂತಿದ್ದವ ಅಂದ, ದಯವೇ ಧರ್ಮದ ಮೂಲವಯ್ಯ ಅಂದ ಸೀಟು ಬಿಡಾಕ. ಅವ ಅಂದ, ನಮ್ಮ ಚಿಂತೆ ನಮಗೆ ಸಾಲದು, ಪರರ ಚಿಂತೆ ನಮಗೆ ಕೈಯ. <laughs> ಆ ಇವು ಹೆಂಗಾಗ್ಬಿಟ್ಟ ವಚನ ಅಂದ್ರೆ ಯಾರ್ಯಾರಿಗೆ ಹೆಂಗೆ ಬೇಕು ಹಂಗಾಗಿ ಮಾಡ್ಕೊಳಕತ್ಬಿಟ್ಟಾರ ಇವನು. ಅವ ಅಂದ ನೋಡಿ ಅಂದ ಮತ್ತೆ ಪಾಪವ ದಯವೇ ಧರ್ಮದ ಮೂಲ ಅಂದ. ಅವನು ವಚನ ಕಲ್ತಿದ್ದ, ಇವನಿಗಿನ್ನ ಜಾಸ್ತಿ ಪರರ ಚಿಂತೆ ನಮಗೆ ಕೈಯ ಅಂತ. ಅದನ್ನು ವಚನನ ಇದನ್ನು ವಚನನ, ಆದ್ರೆ ಇಬ್ಬರ ಕೈಯಾಗ ಸಿಕ್ಕ ಅದು ವಚನ ಹೋಗಿ ಅದು ಏನಾಗ್ಯದ ಅದು? ಹಾ ಹಾ ಎಷ್ಟು ಚಂದ ಹೇಳ್ಯಾರ ತಾಯಿ, ಅರ್ಥ ಮಾಡ್ಕೊಳ್ರಿ. ಬತ್ತುವ ಜಲವ ಒಣಗುವ ಮರವ, ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು.
ದೇವರು ತಾಯಿ ಮೌಢ್ಯತೆಗಳಿಗೆ ಮೂಢನಂಬಿಕೆಗಳಿಗೆ ಒಳಗಾಗಬೇಡ್ರಿ. ಇದು ಒಂದನ್ನು ಆದ್ಯವಾಗಿ ನೀವು ನೆನಪಿಟ್ಕೊಳ್ರಿ ನಿಮ್ಮ ತಲೆಯಾಗ. ಯಾರಾದರೂ ಕೂಡ ನಿಮಗ ದೇವರು ಕಾಡ್ತಾನ ಅಂತಂದ್ರ ಮೊದಲು ಅವನು ಬಿಡ್ರಿ, ಅವನ ನಿಮ್ಮನ್ನು ಕಾಡೋದು, ಮತ್ತಾರು ಕಾಡೋದಿಲ್ಲ. ಕಾಡವ ದೇವರಲ್ಲ, ಕಾಡವ ಗುರುನೂ ಅಲ್ಲ. ಹೌದಿಲ್ರಿ? ಕಾಡವ ದೇವರಲ್ಲ, ದೇವರು ಕಾಡ್ತಾನ, ಎಂದರು ಗುರು ಕಾಡ್ತಾನ. ಕಾಡಿದ್ರೆ ಅವನಿಗೆ ಗುರು ಅಂತೀವಿ. ಇವ್ರು ಅಂದ್ರೆ ಅಜ್ಜೋರು ನನಗೆ ಇವತ್ತು ಮುಂಜಾನೆ, ಇಲ್ರಿ ನಾ ಮೊದಲನೇ ದಿನನೇ ಹೇಳ್ತಿದ್ದೆ ಭಕ್ತರಿಗೆ ಯಾಕೆ ಮತ್ತೆ ಸುಮ್ಮನೆ ನಾವು ಊಟ ಮಾಡ್ಕೊಂಬರ್ರಿ, ಅಡ್ ಅಡಿಗೆ ಮಾಡ್ಕೊಂಬರ್ರಿ ಅಂತ ನಾ ಯಾಕೆ ಹೇಳೋರಿಗೆ ವಜ್ಜೆ ಆಗಲ್ಲ ಅಂದ್ರೆ ಆ ಭಾವ ಅದು ಸೂಕ್ಷ್ಮತೆ. ಗುರು ಆದವ ಕಾಡೋದಿಲ್ಲ, ಕಾಡಬಾರ್ದು ಕೂಡ. ಬಹಳ ಜನರ ತಲೆಗದ ದೇ ನನಗೊಂದು ದೊಡ್ಡ ವಿಚಿತ್ರ ಅಂದ್ರೆ ಅದಕ್ಕೊಬ್ಬರು ಬರೀತಾರ, ಈ ಜಗದ ಧಣಿ ನೀನು ನಿನಗೇಕೆ ದಕ್ಷಿಣೆಯೋ. ಬಹಳ ಜನ ಅಂತಿರ್ತಾರಲ್ಲ ನಿಮಗೆ, ಇಲ್ಲ ದೇವಿ ಸಿಟ್ಟಾಗ್ಯಾಳ ಸೀರೆ ಕೊಡಿಸ್ರಿ ಅಂತಾರೆ. ನೀವೇನು ಮಾಡ್ತೀರಿ? ಬಹಳ ಅಲ್ಲ, ಭಯ ಇರಲಿ, ಭಕ್ತಿ ಇರಲಿ, ಮೌಢ್ಯತೆ ಬೇಡ. ದೇವರು ಅಂತಂದ್ರೆ ಯಾರು ಅನ್ನೋದನ್ನ ನಿಮಗೆ ನಾನು ಸೂಕ್ಷ್ಮವಾಗಿ ಹೇಳ್ತೇನೆ. ಅದನ್ನ ಸರ್ವಜ್ಞ ಕವಿ ಬಹಳ ಚಂದ ಬರಿತಾನೆ. ಸರ್ವಜ್ಞನವೇ ನಾನು ಒಂದಿಷ್ಟು ಯಾಕೆ ನಿಮಗೆ ಹೇಳ್ತಿದ್ದೀನಿ ಅಂತಂದ್ರೆ, ನಿಮ್ಮ ತಲೆಯಾಗ ಬಹಳ ಬೇಗ ಉಳಿತಾವು. ಬಸವಣ್ಣನವ್ರ ವಚನ ಬಹಳ ಬೇಗ ಉಳಿತಾವು. ವೇದಗಳು ಅಂತಂದ್ರೆ ಸ್ವಲ್ಪ ನಿಮಗೆ ಕಷ್ಟ ಆಗಬಹುದು. ಬಹಳ ಚಂದ ಬರದ್ರಿ. ಏನಂತ ಬರದವ ಲಕ್ಷ್ಯ ಕೊಟ್ಟು ಕೇಳ್ರಿ. ಸಣ್ಣನೆಯ ಮಳಲೊಳಗೆ ರಾವಣನ ತಾಯಿ ಮರುಳಿನ ಲಿಂಗ ಪೂಜೆ ಮಾಡ್ತಿದ್ಲು. ಈಗಲೂ ಕೂಡ ಸಂಕ್ರಾಂತಿಯೊಳಗೆ ನೀವೇನ್ ಮಾಡ್ತೀರಿ? ಮರುಳಿನ ಲಿಂಗ ಪೂಜೆ ಮಾಡಿ ಆ ಆ ಆ ಮರುಳಿನ ಲಿಂಗದ ಮೇಲೆ ಪತ್ರಿ ಪುಷ್ಪ ಎಲ್ಲ ಏರಿಸಿ ಅದಕ್ಕೆ ಉದನಿ ಕಡ್ಡಿ ತಗೊಂಡು ಬೆಳಗಿ ನಮಸ್ಕಾರ ಮಾಡಿ ಅದಕ್ಕೆ ಕೇಳ್ತೀರಿ ಏನಂತ, ನನಗೆ ಒಳ್ಳೇದು ಮಾಡು ಅಂಥೇಳಿ. ಹಂಗಂತ ಮರಳು ಕೆಟ್ಟದು ಅಂತ ನಾ ಹೇಳಕತ್ತಿಲ್ಲ. ಅದನ್ನು ಸರ್ವಜ್ಞ ಕವಿ ನೋಡಿ ಬರಿತಾನ. ಸರ್ವಜ್ಞ ಕವಿ ಹೇಳ್ತಾನ, ಸಣ್ಣನೆಯ ಮಳಲೊಳಗೆ. ಮತ್ತು ಅದ್ರಾಗ ದೇವರದಾನಂತ ನಂಬಿರಿಲ್ಲ ನೀವು. ಅದಾನಿಲ್ಲ ಮಣ್ಣಾಗ, ಮಣ್ಣಾಗ ಅದಾನಿಲ್ಲವ? ಮಣ್ಣು ಮಣ್ಣು ಮಣ್ಣಿಂದೆಲ್ಲ ಲಿಂಗ ಮಾಡಿ ಪೂಜೆ ಮಾಡ್ತಾರಿಲ್ಲ. ಈಗ ಮಾಡಿದ್ದು ಮಣ್ಣಿಂದೆಲ್ಲ ಅದಕ್ಕೆ ಪೂಜೆ ಮಾಡ್ತೀವಿಲ್ಲ. ಗಣಪತಿ ಮಣ್ಣಿಂದ ಪೂಜೆ ಮಾಡ್ತೀವಿ, ವಿಷ್ಣು ಮಣ್ಣಿನೊಳಗೆ ಮಾಡ್ತೀವಿ, ಪರಮಾತ್ಮನ ಮಣ್ಣಿನೊಳಗೆ ಮಾ ಅದಕ್ಕೆ ಅವು ಮರಳು ಅಂತಂದ್ರೆ, ಮರಳು ಅಂದ್ರೆ ಉಸುಗು ಮಣ್ಣು ಅಂತ ಹೇಳಿದ ಅದಕ್ಕೆ ಅವು ಬರದ್ರ ಸಣ್ಣನೆಯ ಮಳಲೊಳಗೆ. ಎರಡನೇದ್ದು ಬರಿತಾನ, ಅಲ್ಲಿ ದೇವರದಾನಂತ ನಮಸ್ಕಾರ ಮಾಡ್ತೀವಿ. ಎರಡನೇದ್ದು ಬರಿತಾನ, ನುಣ್ಣನೆಯ ಶಿಲೆಯೊಳಗೆ.
ದೇವ್ರು ಹೆಂಗಿರ್ತಾನವ? ನುಣ್ಣಗೆ ಸಾಪಿರ್ತಾನಿಲ್ಲ ಹಿಂಗೆ ದೇವರು. ಶ್ರೀಶೈಲದ ಮಲ್ಲಿಕಾರ್ಜುನ ಹಿಂಗೆ ಮುಟ್ಟಿ ನೋಡ್ರಿ ಹೆಂಗದೇನ, ತುಪ್ಪ ಹಾಕಿ ತುಪ್ಪ ಹಾಕಿ ಎಷ್ಟು ಚಂದ ನುಣ್ಣಗಾಗ್ಯಾನ. ಮತ್ತು ಅದ್ರಾಗ ದೇವ್ರ ಅದಾನಿಲ್ಲ? ಅದಾನ ಇಲ್ಲ ಅಂತಲ್ಲ, ಅದಾನ. ಆಯ್ತು. ಅವ ಹೇಳ್ದ, ಈಗ ಈಶ್ವರ ಗುಡಿಗೆ ಹೋಗ್ತೀರಿ, ಒಂದು ಕಲ್ಲು ತಗೊಳ್ತಾನ ಶಿಲ್ಪಿ, ಅದನ್ನು ಚಂದ ಕೆತ್ತುತ್ತಾನೆ. ಹೆಂಗಂದ್ರೆ ಹಿಂಗೆ ಮೂರ್ತಿ ಮುಟ್ಟಿದ್ರೆ ಹಿಂಗೆ ಕೈ ಜಾರಬೇಕು, ಅಷ್ಟು ನುಣ್ಣನ ಶಿಲೆ. ಅದಕ್ಕೆ ಎಷ್ಟು ಎಷ್ಟು ಚಂದ ಬರದ ನೋಡವ. ಸಣ್ಣನೆಯ ಮಳಲೊಳಗೆ ನುಣ್ಣನೆಯ ಶಿಲೆಯೊಳಗೆ. ಮೂರನೇದು ಬರದ. ಇವಾಗೆಲ್ಲ ಇವಾಗ ನಂಗೆಲ್ಲವ ಕ್ಯಾಮ್ರಾ ಇರ್ಲಿಲ್ರಿ, ಫೋನ್ ಇರಲಿಲ್ಲ, ಏನೂ ಇರಲಿಲ್ಲ, ಚಿತ್ರವನ್ನ ಬಿಡಿಸ್ತಾ ಇದ್ರು. ಅದಕ್ಕೆ ಅವ ಬರದ, ಬಣ್ಣಿಸಿ ಬರೆದ ಚಿತ್ರ ಪಟದೊಳಗಿರುವಾತ. ಯಾಕೆ ಇದನ್ನು ತಗೊಂಡೆ ಅಂದ್ರೆ, ವೇದಗಳ ಮುಖಾಂತರ ಹೇಳ್ಬೇಕಂದ್ರೆ ನಾಲ್ಕು ತಾಸು ಬೇಕು. ಈ ವಚನ ಮೂರ ಮೂರ ಸಾಲಾಗ ಬರೆದಿಟ್ಬಿಟ್ಟಾನ ಪುಣ್ಯಾತ್ಮ. ಸಣ್ಣನೆಯ ಮಳಲೊಳಗೆ ನುಣ್ಣನೆಯ ಶಿಲೆಯೊಳಗೆ ಬಣ್ಣಿಸಿ ಬರೆದ ಚಿತ್ರ ಪಟದೊಳಗಿರುವಾತ ತನ್ನೊಳಗೆ ಇರನೇ ಸರ್ವಜ್ಞ. ಹೆಂಗೆ ಬರ್ದ ನೋಡ್ರವ. ಈಗ ಹೇಳ್ರಿ, ದೇವ್ರ ಎಲ್ಲಿದಾನ? ಎಲ್ಲದಾನ? ಜೋರಾಗಿ ಹೇಳ್ರಿ, ಎಲ್ಲದಾನ? ನಮ್ಮೊಳಗದಾನ. ನಮ್ಮೊಳಗ ಅಂದ್ರೆ ನಿಮ್ಮೊಳಗನು ಅದಾನ. ಅದಾನ ಅದಾನ ಖರೆ. ಅವ ಎಲ್ಲದಾನ? ಏನು ಕಣ್ಣಾಗದಾನೋ, ಏನು ಕಿಡ್ನ್ಯಾಗದಾನೋ, ಅವ ಎದರಾಗದಾನ? ಹೆಂಗದಾನ ಅಂದ್ರ, ಎಳ್ಳಿನೊಳಗ ಹೆಂಗ ಎಣ್ಣೆ ಅದಾವೋ, ಹಾಲೊಳಗ ಹೆಂಗ ತುಪ್ಪ ಅದ, ನೀರಿನೊಳಗ ಹೆಂಗ ಅಗ್ನಿ ಅದ, ಈ ಪೃಥ್ವಿಯೊಳಗ ಹೆಂಗ ಖನಿಜ ಸಂಪತ್ತದ, ಅಗೋಚರನಾಗಿ ಅವ ಎಲ್ಲಿ ಕುಂತಾನ ಅಂತಂದ್ರ ನಮ್ಮೊಳಗ ಕುಂತ. ತಾಯಿ, ಇದು ಇದುವೇ ಸ್ವರ್ಗ, ಇದುವೇ ನರಕ. ಅವನನ್ನ ಕಾಣುವ ಬಗೆಯನ್ನ ಬಹಳ ವಿಶೇಷವಾಗಿ ಎಲ್ಲ ಅನೇಕ ಸಾಂಖ್ಯಯೋಗ ಅಂತ ಬರೆದ್ರು, ರಾಜಯೋಗ ಅಂತ ಬರೆದ್ರು, ಕ್ರಿಯಾಯೋಗ ಅಂತ ಬರೆದ್ರು, ನಾ ಭಕ್ತಿ ಯೋಗ ಅಂತ ಹೇಳಿದೆ. ಇವೆಲ್ಲವೂ ಯಾವುದರ ತಳಹದಿ ಅಂತಂದ್ರ ದೈವತ್ವವನ್ನು ಗುರುತಿಸುವುದಕ್ಕಾಗಿ ಇವೆಲ್ಲ ಬಳಕೆಗೆ ನಾವು ತರುತ್ತೇವೆ. ಯಾವುದರಿಂದ? ಈಗ ನಾನು ಹೇಳಿದೆ ಅವತ್ತು ನೆನಪಿರ್ಬೋದು ಬಹುಶಃ ನಿಮ್ಗೆ. ಹಾಲು ಹೆಪ್ಪಾಕಿದ್ರೆ ಹಾಲು ಎಷ್ಟು ದಿನವ ಇರೋದು? ಒಂದು ದಿನ ಇರ್ತದ. ಅದನ್ನ ಹೆಪ್ಪಾಕಿದ್ವಿ ಅಂದ್ರೆ ಏನಾಗ್ತದವ? ನಿಮ್ಮೂರಾಗ ಏನಾಗ್ತದೆ ಹೆಪ್ಪಾಕಿದ್ರ? ಮೊಸರು ಆಗ್ತದೆ. ಮೊಸರು ಕಡದ್ರ ಬೆಣ್ಣೆ ಬರ್ತದೆ. ಬೆಣ್ಣೆ ಮೊಸರು ಕಡದ್ರೆ ಬೆಣ್ಣೆ ಬಂದ್ಬಿಡ್ತದೆ ಸೀದಾ. ಮಜ್ಜಿಗೆ ಆಗಲ್ಲ ಇಲ್ಲಿ.
ಹಾ, ಮಜ್ಜಿಗೆ ಆಗ್ತಾವ. ಮಜ್ಜಿಗೆ ಆದ್ಮೇಲೆ ಅದನ್ನು ಕಡಿದ್ರ ಬೆಣ್ಣೆ ಬರ್ತದೆ, ಬೆಣ್ಣೆ ಕಾಸಿದ್ರೆ ತುಪ್ಪ ಬರ್ತದ. ಅಂದ್ರ ಏನು ಹಾಲು ಒಳಗೆ ಹೋಗಿರೋ ಏನು ಹಾಲು ಹೊರಗೆ ಬಂದಿರೋ? ಅಂತರಂಗಕ್ಕೆ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು? ಅದಕ್ಕೆ ಅದಕ್ಕೆ ಬರೆದ್ರು. ಏನಂತ ಬರೆದ್ರು? ಜನ ಮೆಚ್ಚಿ ನಡೆಕೊಂಡರೇನುಂಟು ಲೋಕದಿ, ಮನ ಮೆಚ್ಚಿ ನಡೆಕೊಳ್ಳುವುದೇ ಚಂದವು. ಜನರೇನು ಬಲ್ಲರು ಒಳಗಾದ ಕೃತ್ಯವ, ಮನವರಿಯದ ಕಳ್ಳತನವೇನು ಅಲ್ಲವಲ್ಲ. ಈಗ ನನ್ನೊಳಗ ಏನು ನೋವದವ ಅಂತೇಳಿ ನನಗೆ ಗೊತ್ತಿರ್ತದ, ನಿಮಗೇನು ಗೊತ್ತಿರ್ತದ? ನಿಮ್ಮೊಳಗ ಏನೇನು ತ್ರಾಸಗಳದಾವ, ಏನೇನು ನೋವುಗಳದಾವ ಅನ್ನೋದನ್ನ ಅದು ನಿಮಗೆ ಕೊಟ್ಟಿರ್ತಾನ ಭಗವಂತ, ಅದು ನನಗೆ ತಿಳಿಯೋದಿಲ್ಲ. ಹೌದಿಲ್ರಿ? ಒಬ್ಬ ಮನುಷ್ಯ ನಗುತ್ತಿರ್ತಾನೆ ಅಂತಂದ್ರ ಅವನೊಳಗ ನೋವಿಲ್ಲ ಅಂತಲ್ಲ, ಆ ನೋವನ್ನು ತುಳಿದು ನಗುವ ಶಕ್ತಿಯನ್ನ ಅವ ಸಂಪಾದನೆ ಮಾಡಿಕೊಂಡಿದ್ದಾನೆ ಅಂತ ಅರ್ಥ. ಗುರು ಎಲ್ಲರ ಕಷ್ಟವನ್ನ ಕಳೀತಾನೆ ಅಂತಂದ್ರ ಗುರುವಿಗೆ ಕಷ್ಟ ಇಲ್ಲ ಅಂತಲ್ಲ, ಕಷ್ಟದ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿ ಯಾರಿಗಿತ್ತು ಅಂದ್ರ ಒಬ್ಬ ಗುರುವಿಗಿತ್ತು. ಯಾರಿಗೆ? ಗುರು. ಅವನಿಗೆ ಸಮಾಜದ ಆಗು ಹೋಗುಗಳ ಬಗ್ಗೆ ಅರಿವಿದೆ, ಸಮಾಜದ ಪ್ರತಿಯೊಂದು ಜೀವಿಗಳ ಬಗ್ಗೆಯೂ ಅವನಿಗೆ ಅರಿವಿದೆ. ಆ ಅರಿವು ಜಾಗೃತಿಯಾದರೆ ಆ ಅರಿವಿಗೆ ನಾವು ಗುರು ಅಂತ ಕರೆದಿವಿ, ಆ ಗುರುವನ್ನೇ ನಾವು ದೈವ ಅಂತ ಕರೆದಿವಿ. ತಾಯಿ, ಹಾಗಾದ್ರೆ ಯಾವ ಮೌಢ್ಯತೆಯಿಂದ ನೀವು ಹೊರಗಡೆ ಬರಬೇಕು ಅಂತಂದ್ರ, ದೈವ ಅಂತಂದ್ರ ದೇವರು ಅಂತಂದ್ರ ಹೆಸರೆಷ್ಟು ಚಂದ ಇಟ್ಟಾರ ನೋಡ್ರಿ, ದೇವರು ಅಂತ. ದೇ ಅಂದ್ರ ದೇಹವಿಲ್ಲ ನೋಡ್ರಿ, ಎಂತ ಚಂದ ಇಟ್ಟಾರ. ಇದನ್ನ ಎಂದ್ರ ನೋಡಿರಿ, ಕೇಳಿರಿ ಇದ್ರ ಬಗ್ಗೆ ಗೊತ್ತಾಗ್ತತಿಲ್ಲ ಈಗ ಎಲ್ಲರಿಗೆ. ದೇ ಅಂದ್ರೆ ಏನವ? ಜೋರಾಗಿ ಹೇಳ್ರಿ ಶರಣರೆಲ್ಲರೂ. ದೇಹವೇ ಇಲ್ಲ ಅವನಿಗೆ. ಯಾರಿಗೆ? ಅದಕ್ಕೆ ಬರೆದ್ರು, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಮಣಿಮುಕುಟ ಅಗಮ್ಯ ಅಗೋಚರ. ಅಗೋಚರ ಅಂದ್ರೆ ಅವು ಕಾಣದೇ ಇಲ್ಲ ಅಂತವ. ಎಷ್ಟು ಚಂದ ಬರೆದಾರ ನೋಡ್ರಿ ಶರಣರು. ಅಗಮ್ಯ ಅಪ್ರತಿಮ ಅಗೋಚರ ನೀ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಹೆಂಗದಾನ ಭಗವಂತ ಅಂತ ಬರೀತಾರ. ಕರಿಯೂ ಕನ್ನಡಿಯೊಳಗಡಗಿರುವಂತೆ ನೀ ಎನ್ನೊಳಗೆ ಅಡಗಿದೆ ಅಯ್ಯ.
ಗುರು ಎಷ್ಟು ದೊಡ್ಡವ ಅಂತಂದ್ರ ಅವ ಅವ ಸಣ್ಣವಲ್ಲ. ಭಗವಂತ ಅಂದ್ರ ಅಂಗೈಯಾಗ ಲಿಂಗ ಇದ್ದಷ್ಟು ಅವ ಇಲ್ಲ. ಅವ ಎಷ್ಟು ದೊಡ್ಡವ? ಜಗದಗಲ ಮಿಗೆಯಗಲ ನಿಮ್ಮಗಳ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಮಣಿಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಎಷ್ಟು ದೊಡ್ಡವವ, ಎಷ್ಟು ದೊಡ್ಡವವ, ಅಳತಿ ಮಾಡೋಕ್ಕಾಗೋದಿಲ್ಲ. ಜಗದಗಲ, ಜಗತ್ತೆಷ್ಟೈತಿ, ಎಷ್ಟೈತಿ ಜಗತ್ತು? ನಾವೇನು ವಿಜ್ಞಾನಮಯದೊಳಗೆ ಓದ್ತೀವಲ್ಲ, ಎಷ್ಟು ಚದರು ಅಷ್ಟು, ಹಾ ಹಾ ಅದು ಅದು ಬ್ರಹ್ಮಾಂಡ. ಭಗವಂತ ಎಷ್ಟು ತಂಡೋಪ ತಂಡಗಳನ್ನು ಈ ಜಗತ್ತಿನೊಳಗೆ ನಿರ್ಮಾಣ ಮಾಡಿದ್ದಾನೆ ಅಂತಂದ್ರೆ ವಿಜ್ಞಾನ ಈ ಮತಿಗೆ ನಿಲುಕ್ತದ, ಆದರೆ ವೇದಾಂತ ವಿಜ್ಞಾನ ಏನದಲ್ಲ, ಯಾರ ಮತಿಗೂ ಅದು ನಿಲ್ಕೋದಲ್ಲ. ಅದಕ್ಕೆ ಅವ್ರೇನಂತಾರ ಅದಕ್ಕೆ ಅವರೇನಂತಾರ ಇಲ್ಲಿ ಯಾವುದನ್ನ ನೀನು ಪರಿಪೂರ್ಣವಾಗಿ ಮೂಲವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ, ದೈವ ತಿಳ್ಕೋಬೇಕು ಅಂದ್ರೆ ಅವ್ರು ಹೇಳಿದ್ರು ಅವನಿಗೆ ದೇಹನೇ ಇಲ್ಲ. ಅವ ಕರ್ಗದಾನ, ಅವ ಬೆಳ್ಳಗದಾನ, ಅವ ಇಷ್ಟ ಎತ್ತರದಾನ, ಇಷ್ಟ ದಪ್ಪದಾನ, ಏನವ ಅವ ಹಿಂಗ ಅದಾನ ಅನ್ನಕ್ಕವೇನು ದೇಹನೇ ಇಲ್ಲ ಅವನಿಗೆ. ಮತ್ತೆ ನೀವು ಹೆಂಗ ಅವ ದೇವರು ಅಂತ ರೂಪಿಸ್ತೀರಿ? ದೇವರಿಲ್ಲ ಅನ್ನಕತ್ತಿಲ್ಲ, ದೇವ್ರ ಅದಾನ ಖರೆ, ಆದ್ರೆ ಅವನನ್ನ ಸಣ್ಣವನನ್ನಾಗಿ ನೋಡಬ್ಯಾಡ್ರಿ ಅಂತ ಹೇಳಕತ್ತೀನಿ, ಸಂಕುಚಿತವಾಗಿ ದರ್ಶನ ಮಾಡಬೇಡ್ರಿ ಅಂತ ನಿಮ್ಗೆ ಹೇಳಕತ್ತೀನಿ, ಅವನಿಗೆ ಒಂದಿಷ್ಟು ಗೋಡೆಯನ್ನ ಕಟ್ಟಿ ಅವನನ್ನ ಬಂಧಿಸಬೇಡ್ರಿ ಅಂತ ಹೇಳಕತ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ ಅವನು ಒಲುಮೆ ನಮಗಾಗೋದಿಲ್ಲ ಅಂತ ಅರ್ಥ. ಅವ ಕೇವಲ ನಾಮರೂಪ ಕ್ರಿಯೆಗಳಷ್ಟೇ ಅಲ್ಲ, ನಾಮ ನೇಮಾತೀತನು, ನಾಮಾತೀತನು, ಸೀಮಾತೀತನು, ಭಾವಾತೀತನು, ಇಂದ್ರಿಯಾತೀತ ಅವ ಜಗತ್ತಿನೊಳಗೆ. ಅವುಗಳನ್ನ ನೇಮಗಳಿಂದ ನಾಮಗಳಿಂದ, ನೇಮ ಅಂದ್ರೆ ಬಹಳ ಜನ ಹೇಳ್ತಾರೆ ಶುಕ್ರವಾರದ ದಿನ ಬೆಳಗಿನ ಜಾವ ನಾಲ್ಕಕ್ಕೆ ಎದ್ದು ನೀ ಧ್ಯಾನವನ್ನ ಮಾಡಬೇಕು ಆವಾಗ. ಹಾಗೇನಿಲ್ಲ, ನಾಮ ಸೀಮೆಗಳನ್ನು ಮೀರಿದ ವ್ಯಕ್ತಿಗೆ ನೇಮಗಳಲ್ಲಿ ಪ್ರೇಮಗಳಲ್ಲಿ. ಅದಕ್ಕಂತಾನ, ಅದಕ್ಕ ವಾರತಿಥಿ ನಕ್ಷತ್ರಗಳಲ್ಲ, ನೀನೊಲಿದ ಗಳಿಗೆ ಅದು ಪುಣ್ಯ ಗಳಿಗೆ. ಯಾವುದು? ನೀನೊಲಿದ ಗಳಿಗೆ ಅದು ಪುಣ್ಯ ಗಳಿಗೆ. ಯಾವುಗಳಿಗೆ? ನ್ಯೂಟನ್ನ ಮುಂದೆ ಹಣ್ಣು ಬಿದ್ದ ಗಳಿಗೆ, ಜಗತ್ತಿನೊಳಗ ಒಬ್ಬ ಒಬ್ಬ ವಿವೇಕರಿಗೆ ಪರಮಹಂಸನ ಕೃಪೆಯಾದ ಗಳಿಗೆ. ಅವರೆಲ್ಲ ಟೈಮ್ ತಗೊಂಡು ಹೋಗಿಲ್ಲ. ಚಿನ್ನಿ ದಾಂಡು ಆಡ್ತಕ್ಕಂಥ ಒಂದು ಹುಡುಗನನ್ನ ಗುರುಗೋವಿಂದ ಭಟ್ರು ಹಿಂಗ ಮುಟ್ಟಿದ್ರು, ಆ ಗಳಿಗೆ ಜಗತ್ತಿನೊಳಗ ಅಮೃತ ಗಳಿಗೆ. ಹೌದಲ್ಲ? ಯಾವ ಮುಸ್ಲಿಂ ಸಮಾಜದ ಹುಡುಗವ, ಅವರು ಜಾತಿ ನೋಡ್ಲಿಲ್ಲ, ಮತ ನೋಡ್ಲಿಲ್ಲ, ಏನ್ ನೋಡಿದ್ರು? ಅವನೊಳಗಿನ ನೀತಿ ನೋಡಿದ್ರು, ಅವನ ಹಿತ ನೋಡಿದ್ರು.
ಯಾಕ ಗುರುವು ಸಂಕಿ ಸಂಕುಚಿತನಾಗಿ ಬೆಳೆಯುವವನು ಗುರುವಲ್ಲ, ಇವರಿಗೆ ಅಂತ ಸೀಮಿತನಾಗುವವನು ಗುರುವಲ್ಲ. ಇವತ್ತು ಒಂದು ದೊಡ್ಡ ಪಿ ಎಸ್ ಐ ಆಗಿರಿ, ಅಧಿಕಾರಿ ಆಗಿರಿ, ಡಿ ಸಿ ಆಗಿರಿ, I A S ಆಗಿರಿ ಅಂದ್ರೆ ಅವನಿಗೊಂದು ಎಲ್ಲೆ ಅಂತದ, ಅವನಿಗೊಂದು ಜಿಲ್ಲೆ ಕೊಡ್ತಾರ. ಏನ್ ಕೊಡ್ತಾರೆ ಶರಣ್ರೆ? ಅವ ಅವ ಈಗ ಗುಲ್ಬರ್ಗಾದ ಜಿಲ್ಲೆದ ಬಿಟ್ರೆ ಒಂದು ಮತ್ತೆ ರಾಯಚೂರಾಗ ಒಬ್ರು ಬೇರೆ ಇರ್ತಾರೆ, ಹೌದಿಲ್ರಿ? ಈಗ ಪಿ ಎಸ್ ಐ ಅವನಿಗೊಂದಿಷ್ಟೊಂದಿಷ್ಟು ಏರಿಯಾ ಅಂತ ಕೊಟ್ಟಿರ್ತಾರೆ, ಇಷ್ಟು ಊರಂತ ಕೊಡ್ತಾರೆ. ಅವ ಅದು ಬಾರ್ಡರ್ ಮುಗೀತು ಆ ಕಡೆ ಹೋಗ್ಯಾನಂತಂದ್ರೆ ಅದು ಮುಗೀತು, ಅದೇನು ಅವ ಅವನ ಅಂತಾನೆ ಇಲ್ಲೇನೋ ನಮ್ದು ನಡೆಯಂಗಿಲ್ರಿ, ಇಲ್ಲಿ ಬ್ಯಾರ್ಯಾರ್ದೈತಿ. ಮತ್ತು ಒಂದು ಸಿಟಿಯಾಗ ಗ್ರಾಮೀಣ ಬೇರೆ, ರೂರಲ್ ಬೇರೆ, ಅದು ಈ ಕಡೆ ಬೇರೆ ಇರುತ್ತೆ. ಆದ್ರೆ ಒಂದು ಅರ್ಥ ಗುರುಗೆ ಹಂಗೆ ಅದೇನು ಗುರು. ಈಗ ಶಾಪುರದ ಗುರುಗಳದಾರ ಅವರು, ಶಾಪುರ ಕಷ್ಟ ಗುರುಗಳಲ್ಲ, ಗುಲ್ಬರ್ಗ ಕಷ್ಟ ಗುರುಗಳಲ್ಲ. ಅವ ಅವ ಗುರು ಯಾವ ಗುರು? ಗುರು ಅಷ್ಟೇ ಅದು. ಗುರು ಮೂ ಮಾಜಿನೂ ಅಲ್ಲ, ಅವನಿಗೆ ಎಲ್ಲೇನೂ ಇಲ್ಲ. ಯಾಕ ಅಂದ್ರ ಅವ ಅನಂತ. ಯಾರವ? ಅವ ಇಲ್ಲೇ ಅಷ್ಟೇ ಅಲ್ಲ, ಯಾವ ಯಾವ ಗ್ರಹದೊಳಗನೂ ಕೂಡ ಅವ ಗುರುವಾಗಬಹುದು. ಆ ತಾಕತ್ತು ಯಾವ ಅಧಿಕಾರಕ್ಕದ ಅಂದ್ರ ಗುರು ಅನ್ನುವ ಅಧಿಕಾರಕ್ಕೆ ಮಾತ್ರ ಇರೋದು. ಅದಕ್ಕ ಹಿಂಗ ನೇಮ ಸೀಮೆಗಳಿಲ್ಲದಾವವ. ಅದಕ್ಕೆ ಅವನಿಗೇನಂತ ಕರೆದು ಬಿಟ್ರು? ದೇಹವಿಲ್ಲ. ಎರಡನೇದ್ದು ವ ಅಂದ್ರ ವರ್ಣನೆ ಇಲ್ಲ. ವರ್ಣನೆ ಇಲ್ಲ. ನಿಮಗೆ ಹೆಂಗೆ ಬೇಕಂಗೆ ವರ್ಣನೆ ಮಾಡ್ಕೋಬೋದು ಅವನ್ನ, ಹೈಗೆ ಅಂತೇನಲ್ಲ, ವರ್ಣನೆ ಮಾಡ್ಕೋಬೋದು. ಹೆಂಗೆ ಬೇಕಂಗಲ್ಲ ಹಂಗೆ ವರ್ಣನೆ ಮಾಡ ಅವ್ ನಿಮ್ಮ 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 ಪ್ರೇಮ, ನಿಮ್ಮ ಭಕ್ತಿ ಎಷ್ಟು ಸದೃಢವಾಗ್ಯದಲ್ಲ ಹಂಗೆ ವರ್ಣನೆ ಮಾಡ್ಕೋಬೋದು. ಅದಕ್ಕೂ ಕೂಡ ನೀವು ಸಂಕುಚಿತವಾಗಿ ಮಾಡೋದಕ್ಕೆ ಹೋಗ್ಬಾಡ್ರಿ. ಮೂರನೇದು ಚಂದ ಬರೆದ್ರು, ರೂಪವಿಲ್ಲ. ಏನಿಲ್ಲವಾ? ಮತ್ತು ದೇಹನ ಇಲ್ಲ ನಮಗಿನ್ನ ರೂಪ ಎಲ್ಲಿರ್ತದ? ಇನ್ನು ವರ್ಣನೆ ಏನೇ ಇಲ್ಲ ಅಂದ ಮ್ಯಾಗ ಅವನಿಗಿನ್ನ ರೂಪ ಎಕ್ಕಡೆ ಮಾಡಕ್ ಬರ್ತದ? ದೇಹನೂ ಇಲ್ಲ, ವರ್ಣನೆನೂ ಇಲ್ಲ, ರೂಪನೂ ಇಲ್ಲ ಅಂದ್ಮ್ಯಾಗ ಅಲ್ಲಿ ಏನು ಉಳಿದಿರ್ತದ? ಏನು ಉಳಿತದ್ರಿ ಶರಣ್ರೆ? ಈಗ ನನಗೂ ನಿಮಗೂ ಮಧ್ಯ ಒಂದು ಮೈಕ್ ಅದ. ಈ ಮೈಕ್ ಹೆಂಗೈತಿ ಅಂತ ಕೇಳಿದ್ರೆ ನನಗಿಲ್ಲಿ ಸ್ಟೀಲ್ ಐತಿ, ಇಲ್ಲಿ ಪ್ಲಾಸ್ಟಿಕ್ ಐತಿ, ಇಲ್ಲಿ ಐತಿ ಅಂತ ನಾ ಹೇಳ್ಬೋದು. ನೀವು ನಿಮ್ಮನ್ನು ಕೇಳಿದ್ರೆ ನೀವು ಹಿಂಗೈತಿ ಅಂತ ಮೈಕ್ ಹೇಳ್ಬೋದು. ಆದ್ರೆ ನಮ್ಮ ನಿಮ್ಮ ಮಧ್ಯೆ ಈ ಮಧ್ಯೆ ಏನು ಬಯಲೈತಲ್ಲ, ಅದು ಹೆಂಗೈತಿ ಅಂತ ಕೇಳಿದ್ರೆ ನಾವು ಹೆಂಗೆ ಹೇಳ್ತೀರಿ? ಹೆಂಗೆ ಹೇಳ್ತೀರಿ ಶರಣರು? ಹೇಳೋದಿಲ್ಲ ಅಲ್ಲ. ಅದಕ್ಕೆ ಅವನಿಗೆ ಭಾಳ ಚಂದ ಹೆಸರಿಟ್ರು, ಏನಂತ? ದೇವರು. ಹಾಗಾದ್ರೆ ಮತ್ತ ಕತಿ ಹೆಂಗ ಮುಂದಿಂದು? ದೇಹನೂ ಇಲ್ಲ, ಹಾಗಾದ್ರೆ ಅಸ್ತಿತ್ವವೇ ಇಲ್ಲ ಅಂತಲ್ಲ. ಅವ ಅದನ ಹೆಂಗದನ? ಸ್ಥಿರವೆಂದವರಿಗೆ ಸ್ಥಿರವಾಗಿ, ಚರವೆಂದವರಿಗೆ ಚರವಾಗಿ, ಸ್ಥಿರ ಚರಗಳ ಒಡೆಯನಾಗಿ ಜಗತ್ತಿನೊಳಗ ಚರಾಚರ ಜೀವಿಗಳಿಗೂ ಕೃಪಾಶೀರ್ವಾದ ಮಾಡುವ ಶಿವಯೋಗಿಯಾಗಿ ಅವ ಹೆಂಗದಾನ ಅಂದ್ರ, ನಾ ಹೇಳಿದಿನಲ್ಲ, ಹರಿಯುವ ನೀರಿನೊಳಗ ಸವಿಯಂತೆ, ಬೀಸುವ ಗಾಳಿಯೊಳಗ ತಂಪಿನಂತೆ, ಸುಡುವ ಬಿಸಿಲಿನೊಳಗು ಪ್ರಭೆಯಂತೆ ಜಗತ್ತಿನೊಳಗ ಹೆಂಗದಾನಂದ್ರ ನಮ್ಮೊಳಗ ನಮ್ಮಂತೆ ತಾನಾಗಿ ತೋರುವ ಶಿವಯೋಗಿಯ ಮೂಲ ರೂಪವೇ ಈ ಜಗತ್ತಿನೊಳಗ ದೈವತ್ವ ಅಂತ ಕರೆತೀವಿ.
ಹೌದಲ್ಲ? ಎಷ್ಟು ಚಂದದ ನೋಡ್ರಿ. ಈಗ ನೀವು ಗುಡಿಗೆ ಬರ್ತೀರಿ, ಯಾವ ಗುಡಿಗೆ ಬಂದಿರವ? ಈ ಜ್ಯೋತಿರ್ಲಿಂಗೇಶ್ವರ ಗುಡಿಗೆ ಬರ್ತೀರಿ, ಬರ್ತೀರಿಲ್ಲ? ಈ ಗುಡಿಗೆ ಬಂದು ನಮಸ್ಕಾರ ಮಾಡಿದ ಮ್ಯಾಗ ಶಾಸ್ತ್ರಗಳು ಈಗ ಅಜ್ಜೋರು ಇಲ್ಲೆಲ್ಲ ಮಂಗಳಾರತಿ ಮಾಡ್ತಾರ. ಮಂಗಳಾರತಿ ತಂದು ನಿಮ್ಮ ಕಡೆ ತ ತೋರಿಸ್ತಾರೆ. ಅದು ಮೊದಲಿಂತನೂ ಪದ್ಧತಿ, ಅದು ಗೊತ್ತಿರ್ಬೋದು ಬಹುಶಃ ನಿಮಗೆ, ಇದೆಲ್ಲ ಕಡೆ ಹೇಳಿರ್ತಾರೆ. ಮಂಗಳಾರತಿ ತಂದು ನಿಮ್ಗೆ ಯಾಕೆ ಬೆಳಗ್ತಾರ? ಒಂದು ರೂಪಾಯಿ ಎರಡು ರೂಪಾಯಿ ಹಾಕ್ಲಿ, ಹತ್ತು ರೂಪಾಯಿ ಹಾಕ್ಲಿ, ನೀವು ಭಾರಿ ಚಂದ ಇರ್ತೀರಿ. ಹೆಂಗೆ ಇರ್ತೀರಿ ಅಂದ್ರೆ ಹಾಕೋದು ಒಂದು ರೂಪಾಯಿ, ಕೇಳೋದು ಒಂದು ರೂಪಾಯಿ ಕೇಳಿರ್ತೀರೇನು ಯಾರು? ಈಗ ಮಜೆ ಹೆಂಗಂದ್ರೆ ಒಂದು ಐವತ್ತು ಎಕರೆ ಗದ್ದೆ ಕೊಡು ಅಂತ ಕೇಳೋದು, ಒಂದು ರೂಪಾಯಿ ದೇವರಿಗೆ ಹಾಕೋದು. ಐವತ್ತು ಎಕರೆ ಗದ್ದೆ ಎಷ್ಟು ಇರ್ತೈತೆ ಅದು? ಇಲ್ಲ ಕರಂದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಭಾರಿ ಶಾಣ ಇರ್ತಾರೆ, ಒಂದು ಊದಿನ ಕಡ್ಡಿ ಮುರಿದು ಎರಡು ಮಾಡ್ತಾರೆ ಅದನ್ನು. ಹಾಂ, ನೋಡಿನ ನಾ ಎಲ್ಲ ನೋಡಿನಿ. ಮತ್ತು ನೋಡಿದ್ರೆ ಏನು ಮಾಡೋದೈತಿ? ಏನಡಿಗೆ ಹೇಳೋಕೋರ್ ನನ್ನ ಮುರಿದ್ಲಂದ್ರೆ ಹಾಂ ಹಾಂ ಮುರಿದು ಮಾಡೋರು ಇರ್ತಾರೆ. ಅವ್ರವ್ರ ಭಕ್ತಿ ಅವ್ರವ್ರಿಗೆ ದೊಡ್ಡದು. ಆಕಿನ ತಿಪ್ಲಾಕಿ ಯಾರಿಗೆ ಗೊತ್ತದ? ಮುರಿದಾರ ಮುರಿದ ಮುರಿದಾರ ಹಸ್ತಾಳಲ್ಲ, ಒಂದೊಂದು ಪೂರ್ತಿ ಹಚ್ಚಲಾರ್ದು ಅದಾವು. ಅಬ್ಬವೇನಿಲ್ಲ, ಭಾರಿ ಮಜಾ ಇದ್ದಾರೆ ಶರಣರು. ಅವನೇನಿಲ್ಲ, ಇದು ಹಚ್ಚೋದು, ಉದಿನ ಕಡ್ಡಿ ಹಚ್ಚೋದು, ದೇವ್ರಿಗೆ ಬೆಳಗೋದು, ನೀರ್ನಾಗ ಓದೋದು, ಮತ್ತೆ ಒಳ್ಳಿಡೋದು. ಅಂದೆ ಅಲ್ಲೋ ಹಂಗ್ಯಾಕೆ ಮಾಡ್ತೀಯಪ್ಪ ಅಂದೆ. ಇಲ್ರಿ ಅಜ್ಜವ್ರೆ, ಏನು ದೇವ್ರಿಗೇನು ಮತ್ತು ನೀವೇ ಹೇಳಿರಲ್ಲ, ದೇಹನೇ ಇಲ್ಲ, ರೂಪನೇ ಇಲ್ಲ, ಕಣ್ಣಿಲ್ಲ, ಕಿವಿಲ್ಲ, ಮತ್ತು ಮೂಗದ ಒನಾತ ಊದಿನ ಕಡ್ಡಿ ಹಚ್ಚಿ ವಾಸನೆ ತೊಗೊಳಕ. ನಾಂದೆ ಅಬ್ಬೋ ಶಿವ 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 ಶಿವ, ನೀನು ಗಣಮ ಹೋಗ. ನಿಮಗೆ ಗೊತ್ತಿರಲಿ, ಎಲ್ಲವೂ ನಮ್ಮ ಒಂದು ಭಕ್ತಿಯ ಪ್ರೇಮ. ಅದು ದೀಪ ಹಚ್ಚೋದು ಹೆಂಗ, ನನ್ನ ನನ್ನ ಬದುಕಿನೊಳಗೆ ಕತ್ತಲಿದ್ರು ನಾ ಇನ್ನೊಬ್ರಿಗೆ ಬೆಳಕು ಕೊಡ್ತೀನಿ ಭಗವಂತ ಅನ್ನೋದಕ್ಕೆ ಸಾಕ್ಷಿ ಅದು. ಊದಿನ ಕಡ್ಡಿ ಹಚ್ಚೋದು ಯಾಕ? ಅದು ಸುಟ್ಟರು ಕೂಡ ಹೆಂಗ ಸುವಾಸನೆಯನ್ನು ಜಗತ್ತಿಗೆ ಕೊಡ್ತದ, ಹಂಗ ನನಗೆ ನಾ ಸುಟ್ಟುಕೊಂಡು ಜಗತ್ತಿಗೆ ಒಳ್ಳೆಯದನ್ನು ಮಾಡ್ತೀನಿ ಅನ್ನೋದಕ್ಕೆ ಸಾಕ್ಷಿ ಅದು. ಬಾಳೆಹಣ್ಣು ಹೆಂಗ? ಬಾಳೆಹಣ್ಣಿಗೂ ಉತ್ತತ್ತಿಗೂ ಎಷ್ಟು ಚಂದ ನೋಡ್ರಿ. ಉತ್ತತ್ತಿದು ಒಳಗಿಂದ ಒಗಿಬೇಕು, ಬಾಳೆಹಣ್ಣಿಂದು ಒಳಗ ಅಜ್ಞಾನ ಹೋಗಬೇಕು, ಮ್ಯಾಗ ಅಹಂಕಾರ ಹೋಗಬೇಕು. ಇವೆರಡೂ ಭಗವಂತನಿಗೆ ಎಡೆಯಾಗ್ತದೆ ಅನ್ನೋದಕ್ಕೆ ಸೂಚನೆ ಅದು. ಇವ ಈಗ ಮಂಗಳಾರತಿ ಮಾಡ್ತಾರಲ್ಲ, ಯಾಕೆ ನಿಮ್ಮ ಕಡೆಗೆ ತರ್ತಾರೆ ಅಂತಂದ್ರ, ಏನು ಜಗತ್ತನ್ನೆಲ್ಲ ತುಂಬ್ಯಾವ ಇವು ಜ್ಯೋತಿರ್ಲಿಂಗ. ಈ ಹನ್ನೆರಡು ಜ್ಯೋತಿರ್ಲಿಂಗನ ನೀವು ನಿಮ್ಮ ಮನೆಯಲ್ಲಿಂತ ಭಕ್ತಿ, ಪ್ರೇಮ, ಜ್ಞಾನ, ವೈರಾಗ್ಯ ಹೊತ್ತು ಈ ಗುಡಿಗೆ ಬಂದಿರಲ್ಲ, ಈ ಗುಡಿಯಾಗ ಜ್ಯೋತಿರ್ಲಿಂಗಕ್ಕೆ ಮಂಗಳಾರತಿ ಮಾಡಿಸಿರಲ್ಲ, ಅಲ್ಲಿ ಆದ ನಂತರ ಆ ಎಲ್ಲಾ ಲಿಂಗಗಳು ನಿನ್ನ ಹೃದಯದೊಳಗನೇ ಅದಾವ ಅಂತೇಳಿ ನಿನ್ನ ಹೃದಯಕ್ಕೆ ಮಂಗಳಾರತಿ ಬೆಳಗಾಕ ತರ್ತಾರವರು. ಅಂದ್ರೆ ದೇವರೆಲ್ಲದಾನಂತ ಹೇಳಿದೆ, ಎಲ್ಲದಾನಂತ ಹೇಳಿದೆ? ಸದಾ ಹೃತ್ಕಮಲವಾಸಿನಿ ಶಾಂಭವಿ ಎಲ್ಲದಳ. ಹೃದಯ ಅನ್ನೋದು ಒಂದು ಕಮಲ ಅದು.